ರೀಚ್ ಆಗಂತ ಕೆಲಸ ಮಾಡುತ್ತೆ.
ಸರ್, ಸರ್ಕಾರದ ಆರಂಭದಿಂದಲೂ ಕೂಡ ನವೆಂಬರ್ ಕ್ರಾಂತಿ ಅನ್ನೋ ಒಂದು ಪದ ತೀರಾ ಚಾಲ್ತಿಯಲ್ಲಿದೆ. ಅದಕ್ಕೆ ಪೂರಕವಾಗಿ ಯತೀಂದ್ರರವರು ನಿನ್ನೆ ಹೇಳಿರುವಂತ ಹೇಳಿಕೆ ಪ್ರಾಬಬ್ಲಿ ಇನ್ನೇನು ಆಗೋಗುತ್ತಾ ಸತೀಶ್ ಜಾರಕಿಹೊಳಿ ಅವರು?
ಏ ಅದೇನು ಸಮಸ್ಯೆ ಇಲ್ಲ. ನವೆಂಬರ್ ಕ್ರಾಂತಿ ಇಲ್ಲ, ಭ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ. ಆರಾಮಾಗಿರ್ರಿ, ನಾವು ಆರಾಮಾಗಿದ್ದೀವಿ, ನೀವು ಅದ್ರ ಬಗ್ಗೆ ಟೆನ್ಷನ್ ಆಗಂತ ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತೆ ನಿನ್ನೆ ಹೆಸರು ಸೂಚಿಸಿರುವಂತ ಹಿನ್ನೆಲೆ ನೋಡಿದಾಗ
ಅವರ ಮುಖ್ಯಮಂತ್ರಿಗಳ ರೀತಿಯೊಳಗನೆ ಪ್ರಗತಿಪರರಾಗಿ ವಿಚಾರವನ್ನ ಮಾಡಿದ್ರ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನಾವು ಹೇಳ್ತೀವಿ, ಅದಕ್ಕೇನು ತಪ್ಪೇನಿದೆ? ಅವರು ಅದೇ ರೀತಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅದನ್ನ ಕ್ರಾಂತಿ ಪ್ರಾಂತಿ ಅನ್ನೋ ಪ್ರಶ್ನೆ ಇಲ್ಲ, ಯಾವ ಕ್ರಾಂತಿನೂ ಇಲ್ಲ.
ಅಂದ್ರೆ Tangadagi ಸರ್, ಇದ್ದ ಗೊಂದಲ ಏನಂದ್ರೆ ಡಿ ಸಿ ಎಂ ಅವ್ರನ್ನ ಸಿ ಎಂ ಮಾಡ್ತಾರೆ ಅಂತ, ಆದ್ರೆ ಅವ್ರ ಹೆಸರನ್ನ ಓವರ್ಟೇಕ್ ಮಾಡಿ.
ನನಗೆ ದಯಮಾಡಿ ಈ ವಿಚಾರವನ್ನ ಬಹಳಷ್ಟು ತಿಕ್ಕಿ ತಿಕ್ಕಿ ಮಾತಾಡಿದ್ರೆ ಅರ್ಥ ಇಲ್ಲ. ಇದನ್ನ ವಿಚಾರ ಬಿಟ್ಟು ಬೇರೆ ವಿಚಾರವನ್ನು ಮಾತಾಡಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ಕೂಡ ಮುಂದಿನ ತಿಂಗಳು ಬರ್ತಾ ಇದ್ದಾರೆ.
ಹ್ಮ್
ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಸರ್.
ಸರ್, ಅದ್ರ ಬಗ್ಗೆ ಎಲ್ಲದು ನಿರ್ಧಾರ ಮಾಡೋದು ಕ್ಯಾಬಿನೆಟ್ ನಿರ್ಧಾರ ಮಾಡೋದು, ಮತ್ತೊಂದು ನಿರ್ಧಾರ ಮಾಡೋದು ಹೈಕಮಾಂಡ್ ಇದೆ. ನಮ್ಮ ಹೈಕಮಾಂಡ್ ಬಹಳ ಶಕ್ತಿಯುತವಾಗಿದೆ, ಗಟ್ಟಿಯಾಗಿದೆ.